ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಶಕುನ ಶಾಸ್ತ್ರದ ಬಗ್ಗೆ ಮಾತನಾಡೋಣ. ಅಂದ್ರೆ ಸಾಮಾನ್ಯವಾಗಿ ಈಗ ಮನೆಗಳಿಗೆ ಪಕ್ಷಿಗಳು ನುಗ್ಗಿದ್ರೆ ಅಪಶಕುನ ಅಂತ ನಾವೆಲ್ಲ ಕರಿತೀವಿ. ಹಾಗೆ ಎಲ್ಲಿಗಾದ್ರೂ ಹೋಗ್ಬೇಕಾದಂತಹ ಸಂದರ್ಭದಲ್ಲಿ ಬೆಕ್ಕಡ್ಡ ಬಂದ್ರೆ, ವಿಧಿ ವಿಧವೆಯರ ಅಡ್ಡ ಬಂದ್ರೆ, ಓ ಇವತ್ತು ಹೋಗಿದ್ ಕೆಲಸ ಆಗಲ್ಲ ಗುರು ಅಂತೆಲ್ಲ ಮಾತನಾಡ್ಕೊಳ್ತೀವಿ. ನಿಜಕ್ಕೂ ಕೂಡ ಇದೆಲ್ಲ ನಿಜಾನ? ಅಪಶಕುನ ಅಂದ್ರೆ ಏನು, ಈ ಶಕುನ ಶಾಸ್ತ್ರದಲ್ಲಿ ಏನೇನು ಬರುತ್ತೆ, ಏನ್ ಹೇಳುತ್ತೆ ಅನ್ನೋದ್ರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ಗುರೂಜಿಯವರು ನಿಮ್ಗೆಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸಿಕೊಡ್ಲಿದ್ದಾರೆ. ಮೊದಲಿಗೆ ಅವರನ್ನ ಬರಮಾಡಿಕೊಳ್ಳೋಣ. ಎಂದಿನಂತೆ ನನ್ನ ಜೊತೆ ಇದ್ದಾರೆ ವಂಶ ಪಾರಂಪರ್ಯ ಜ್ಯೋತಿಷ್ಯರು ಹಾಗೆ ಆಧ್ಯಾತ್ಮಿಕ ಚಿಂತಕರಾಗಿರುವ ನಾಗೇಶ್ ಗುರೂಜಿಯವರು. ಗುರೂಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ. ವಾಗರ್ತ ಇವ ಸಂಪೃತ ವಾಗರ್ತಃ ಪತಿಪತೆಯ ಜಗತಃ ಪಿತರ ಒಂದೇ ಪಾರ್ವತಿ ಪರಮೇಶ್ವರ.
ಗುರುಜಿ, ಶಕುನ ಶಾಸ್ತ್ರ ಅಂದ್ರೆ ಸಾಮಾನ್ಯವಾಗಿ ಈಗ ಹೊರಗಡೆ ಹೋಗ್ಬೇಕಾದಂತಹ ಸಂದರ್ಭದಲ್ಲಿ ಬೆಕ್ಕಡ್ಡ ಬರುತ್ತೆ, ಅಥವಾ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಕಾಗೆ ಇರಬಹುದು, ಸೊ ವಿಧವೆಯರ ಅಡ್ಡ ಬರ್ತಾರೆ. ಸೊ ನಾವು ಹೋಗಿದ್ದ ಕೆಲಸ ಆಗೋದಿಲ್ಲ ಅಂತ ಬೇಸರಗೊಳ್ಳೋರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ನಿಜಕ್ಕೂ ಕೂಡ ಇದೆಲ್ಲ ನಿಜಾನ? ಶಕುನ ಶಾಸ್ತ್ರ ಅಂದ್ರೆ ಏನು, ಈ ಕುರಿತಾಗಿ ಮಾಹಿತಿ ತಿಳಿಸ್ಕೊಡಿ.
ಜ್ಯೋತಿಷ್ಯ ಶಾಸ್ತ್ರದ ವಿಶೇಷತೆಗಾಗಿ ಜ್ಯೋತಿಷ್ಯದಲ್ಲಿ ತುಂಬ ಆಳವಾಗಿ ಅಧ್ಯಯನ ಮಾಡಿದಾಗ ಈ ಶಕುನ ಶಾಸ್ತ್ರಗಳು ಅನ್ನುವಂಥದ್ದು ಕೂಡ ಒಂದು ಭಾಗ. ಶಕುನ ಶಾಸ್ತ್ರ ಅನ್ನುವಂಥದ್ದು ಒಂದು ಭಾಗದ ವಿಷಯವಾಗಿ ಹೇಗೆ ನಮಗೆ ಅರಿವಾಗುತ್ತದೆ ಅಂತಂದರೆ, ನಮ್ಮ ಜ್ಞಾನ ಅನ್ನುವಂಥದ್ದು, ನಮ್ಮ ತಿಳುವಳಿಕೆ, ನಮ್ಮ ಜ್ಞಾನ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಇದ್ರೂ ಕೂಡ ನಮಗೆ ಎಚ್ಚರಿಸುವಂಥದ್ದು ಪ್ರಕೃತಿ. ಈ ಪ್ರಕೃತಿ ಧರ್ಮದಿಂದ ನಮಗೆ ಅನುಭವಗಳು ಆದ್ರೂ ಕೂಡ ಗೊತ್ತಿದ್ದೋ ಗೊತ್ತಿಲ್ದಿರಾನೆ, ನೋಡಿದ್ರೋ ನೋಡಿಲ್ದಿರಾನೆ ಅದನ್ನು ಅನುಸರಿಸ್ಕೊಂಡು ಹೋಗೋಣ ಅನ್ನುವಂಥದ್ದು ನಾವು ತಪ್ಪುಗಳು ಮಾಡ್ತಾನೇ ಇದ್ದಾಗ ನಮಗೆ ಪರೀಕ್ಷೆಗಳಾಗಿ, ನಮಗೆ ಸಮಸ್ಯೆಗಳಾಗಿ ಎದುರಾಗಿ ಕಾಣ್ತವೆ. ಹೀಗಿರುವಾಗ ನಾವು ನಡ್ಕೊಳ್ತಾ ಇರುವಂತಹ, ನಾವು ಜೀವನ ಮಾ ಜೀವನಕ್ಕೋಸ್ಕರ, ನಮ್ಮ ಜೀವನಾಡಿಗೋಸ್ಕರ, ನಮ್ಮ ಬದುಕಿಗೋಸ್ಕರ ನಾವು ಅಂದ್ಕೊಂಡಂತಹ ಸಂಕಲ್ಪ ಸಿದ್ಧಿಗಳನ್ನು ಸಕ್ಸಸ್ ಆಗದೇ ಇದ್ದಾಗ ಏನಾಗುತ್ತದೆ, ಈ ಶಕುನಗಳಿಂದನೂ ಕೂಡ ನಮಗೆ ಅಡೆತಡೆಗಳಾಗ್ತಾ ಇದ್ದಾವೆ ಅನ್ನುವಂಥದ್ದು ತಿಳುವಳಿಕೆ ಮಾ ಕೊಡ್ತೈತೆ ಪ್ರಕೃತಿ. ಹೇಗೆ ಅಂತಂದರೆ, ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಒಂದು ಸಂಪ ಸಂಕಲ್ಪವನ್ನು ಒತ್ಕೊಂಡಾಗ ಆ ಸಂಕಲ್ಪವನ್ನು ಮಾಡಬೇಕು ಅನ್ನುವಂಥದ್ದು ಪ್ರಥಮವಾಗಿ ಪ್ರೇರಣೆ ಮಾಡಿಕೊಂಡಾಗ, ಮನೆಯಿಂದ ಹೊರಗಡೆ ಹೋಗುವಾಗ ಈ ವಾಸ್ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಹೋಗುವಂಥದ್ದು ಮತ್ತು ಮನೆ ದೇವರಿಗೆ ಫೋಟೋಗೆ ನಮಸ್ಕಾರ ಮಾಡ್ಕೊಂಡು ಹೋಗುವಾಗ ಏನಾದ್ರೂ ಕೂಡ ಅಡಚಣೆಗಳು ಯಾವ ರೀತಿ ವಾಸ್ಕಾಲ್ ತಗುಲುವಂಥದ್ದಾಗಲಿ, ಮತ್ತು ಮನೆಯಿಂದ ಹೊರಗಡೆ ಹೋಗುವಾಗ ಯಾರಾದ್ರೂ ಕೂಡ ಇಂದು ಸುಮಂಗಲಿಯರು ಅಲ್ದಿರಾನೆ ಬೇರೆಯವರು ಯಾರಾದ್ರೂ ಕೂಡ ಅಡ್ಡ ಬಂದಾಗ ಇವರೇ ಇವೆಲ್ಲನೂ ಕೂಡ ನಮಗೆ ಶಕುನಗಳೇ ಸಂಬಂಧ ಪಡುತ್ತದೆ. ನಾವು ಸ್ವಲ್ಪ ಅವನ್ನ ನೋಡಿನೂ ನೋಡ್ದಿರೋ ಹೊಂಟೋಗ್ಬಿಟ್ರೆ ಗೊತ್ತಿಲ್ಲದೋ ಗೊತ್ತಿಲ್ಲದೆ ಇರೋನು ಕೂಡ ನಮಗಾಗುವಂತಹ ಅಡೆತಡೆಗಳು ತುಂಬಾ ಆಗ್ತವೆ. ಅವುಗಳನ್ನ ನಾವು ಅರ್ಥಕೊಂಡು ಏನಾಗಬೇಕು ಅಂತಂದರೆ ಸ್ವಲ್ಪ ನಿಧಾನ ಮಾಡಬೇಕು. ಮತ್ತೆ ಮನೆ ಒಳಗಡೆ ಬಂದು ಕೂತ್ಕೊಂಡು ಒಂದು ಐದು ನಿಮಿಷ ಟೈಮ್ ಸ್ಪೆಂಡ್ ಮಾಡುವಂಥದ್ದು. ಮತ್ತು ಗಂಭೀರವಾದ ಲೈಫ್ ಟರ್ನಿಂಗ್ ಪಾಯಿಂಟ್ ಆದರೆ ಆ ದಿನ ಕ್ಯಾನ್ಸಲ್ ಮಾಡಿಕೊಂಡ್ರೂ ಕೂಡ ತುಂಬ ಒಳಿತೆ. ನಾವೆಲ್ಲನೂ ಸಿದ್ಧತೆ ಆಗೋಗಿದ್ದೇವೆ, ಹೋಗಲೇಬೇಕಾದಂತಹ ಅನಿವಾರ್ಯವಿದ್ದಾಗ ಏನು ಮಾಡಬೇಕು, ಮನೆ ಒಳಗಡೆ ಮತ್ತೆ ಬಂದು ಕೂತ್ಕೊಂಡು ಒಂದು ಐದು ನಿಮಿಷ ಕೂತ್ಕೊಂಡು ಧ್ಯಾನ ಮಾಡಿ, ದೊಡ್ಡವ್ರಿಗೆ ವಿಷಯ ಅನ್ನುವಂಥದ್ದು ತಿಳಿಸಿ, ಒಂದು ಅರ್ಧ ಗ್ಲಾಸ್ ನೀರು ಕುಡ್ಕೊಂಡು ಸಮಾಧಾನದಿಂದ ಮತ್ತೆ ಒಂದು ಒಳ್ಳೆ ಟೈಮ್ ಒಂದು ಗಳಿಗೆ ಅನ್ನುವಂಥದ್ದು ಹೊರಗಡೆ ಬೇಕಾಗುತ್ತದೆ. ಹೊರಡುವಂತಹ ಸಮಯದಲ್ಲಿ ಯಾವುದೇ ಒಂದು ವ್ಯವಹಾರ, ಒಂದು ಕೆಲಸ ಕಾರ್ಯಗಳಿಗೆ, ಮಂಗಳ ಕಾರ್ಯಗಳಿಗೆ ಕೈ ಹಾಕುವಾಗ ಹೋಗುವಾಗ ಮೂರು ಜನ ಹೋಗಬಾರ್ದು ಅನ್ನುವಂಥದ್ದು ಶಾಸ್ತ್ರ ಜ್ಯೋತಿಷ್ಯ ಅನ್ನುವಂಥದ್ದು ಹೇಳ್ತದೆ. ಇದು ಒಂದು ಶಕುನ ಶಾಸ್ತ್ರಕ್ಕೆ ಸಂಬಂಧಪಡುವಂಥದ್ದು. ನಾವು ಮೂರು ಜನ ಹೋದಾಗ ಆ ಕೆಲಸ ಅನ್ನುವಂಥದ್ದು ಸಕ್ಸಸ್ ಆಗೋದಿಲ್ಲ. ಮತ್ತು ಎಲ್ಲಿ ಯಾವ ಜಾಗಕ್ಕೆ ಯಾವ ಕೆಲಸದ ಮೇಲೆ ಹೋಗ್ತೀವೋ, ಯಾವ ಮಂಗಳ ಕಾರ್ಯಕ್ಕೆ ಹೋಗ್ತೀವೋ ಅಲ್ಲಿ ಮೂರು ಜನ ಅಂತ ಹೋದಾಗ ಯಾರು ರಿಸೀವ್ ಮಾಡ್ಕೊಳಕ್ಕೆ ಹೋಗ್ತಾರೋ ಅವರ ಮನಸ್ಸಿನ ಸ್ಥಿತಿಗಳನ್ನು ಕೂಡ ವಿಭಿನ್ನವಾಗುತ್ತದೆ. ಅಂತಂದರೆ ನಾವು ಏನು ಕೆಲಸಕ್ಕೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಆ ಕೆಲಸನ ಅವರು ಗಂಭೀರವಾಗಿ ತಗೊಳಕ್ಕಾಗೋದಿಲ್ಲ. ಅಂತಂದರೆ ಅವರು ಸ್ವಯಂ ನಿರ್ಧಾರ ಅಲ್ಲ ಇದು. ಈ ಶಕುನಶಾಸ್ತ್ರದಿಂದ ಒಂದು ಅಪಶಕುನ ಅನ್ನುವಂಥದ್ದು ಬರ್ತೈತೆ ಒಂದು. ಎರಡನೆಯದಾಗಿ ಈ ಸೀನು ಅನ್ನುವಂಥದ್ದು ಬರುವಂಥದ್ದು, ಆಕ್ಷಿ ಅಂತ ಅನ್ನುವಂಥದ್ದು ಏನು ನಾವು ಸೀನ್ ಮಾಡ್ತೇವ, ಈ ಸೀನು ಅಂತಂದ್ರೆ ಒಂಟಿ ಸೀನು ಬಂದರೆ ಯಾವುದೇ ಕೆಲಸ ಕಾರ್ಯಗಳನ್ನು ಕೂಡ ವಿಳಂಬ ಆಗ್ತೈತೆ ಅನ್ನುವಂಥದ್ದು. ತಿರ್ಗಾ ಮತ್ತೆ ವ್ಯಕ್ತಿಯ ಮೇಲೂ ಮತ್ತು ಸಂದರ್ಭದ ಮೇಲೂ ಕೂಡ, ಸಮಯದ ಮೇಲೂ ಕೂಡ ಪರಿಣಾಮ ಬೀಳುತ್ತದೆ. ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ನಾವು ಹಮ್ಮಿಕೊಂಡು ಮುಂದೆ ಹೋಗುವಾಗ ಹಿಂದ್ಗಡೆ ಸೀನ್ ಬಿತ್ತು ಅಂತಂದರೆ ತುಂಬ ಒಳ್ಳೆಯದು, ಶ್ರೇಷ್ಠ ಅನ್ನುವಂಥದ್ದು ಕೂಡ ಆ ಸಮಯಕ್ಕೆ ಸಂಬಂಧಪಡುವಂಥದ್ದೇ ಇರ್ತೈತೆ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.